ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಪುರಿ ಜಗನ್ನಾಥ ದೇವಸ್ಥಾನ ಪ್ರಪಂಚದಲ್ಲಿಯೇ ಅತ್ಯಂತ ನಿಗೂಢ ಮತ್ತು ಸಾಕಷ್ಟು ವಿಸ್ಮಯಗಳನ್ನು ಹೊಂದಿರುವ ಮತ್ತು ಪ್ರಪಂಚದ ಏಕೈಕ ವಿಷ್ಣು ರೂಪದಲ್ಲಿ ನೆಲೆಸಿರುವ ಕೃಷ್ಣ ದೇವರನ್ನು ಆರಾಧನೆ ಮಾಡುವ ದೇವಸ್ಥಾನ. ಪುರಿ ಜಗನ್ನಾಥ ಮಂದಿರದ ರಥಯಾತ್ರೆಯ ಮೂರು ವಿಗ್ರಹದ ಒಂದು ವಿಗ್ರಹದಲ್ಲಿ ಕೃಷ್ಣ ದೇವರ ಹೃದಯ ಇದೆ ಅಂತ ಇಂದಿಗೂ ನಂಬಲಾಗಿದೆ. ಅಷ್ಟೇ ಅಲ್ಲದೆ 11 ವರ್ಷಕ್ಕೆ ಒಮ್ಮೆ ಹೊಸದಾಗಿ ರಥಯಾತ್ರೆಯ ವಿಗ್ರಹವನ್ನು ತಯಾರು ಮಾಡಿ ಕೃಷ್ಣ ದೇವರ ವಿಗ್ರಹವನ್ನು ಆ ಹೊಸ ರಥಯಾತ್ರೆಯ ವಿಗ್ರಹದಲ್ಲಿ ಇರಿಸಲಾಗುತ್ತೆ ಅಂತ ಹೇಳುತ್ತಾರೆ. ಈ ದೇವಸ್ಥಾನದ ಮತ್ತೊಂದು ನಿಗೂಢತೆ ಏನಪ್ಪಾ ಅಂದರೆ ಪೂರಿ ಶ್ರೀ ಜಗನ್ನಾಥ ದೇವಸ್ಥಾನದ ರತ್ನ ಭಂಡಾರ. ಎಸ್, ಹೌದು ಸ್ನೇಹಿತರೆ, ಅನಂತ ಪದ್ಮನಾಭ ದೇವಸ್ಥಾನದ ಕೆಳಮಹಡಿಯಲ್ಲಿ ಹೇಗೆ ನಿಧಿ ಇತ್ತೋ ಅದೇ ತರ ಪುರಿ ಜಗನ್ನಾಥ ದೇವಸ್ಥಾನದ ಕೆಳಮಹಡಿಯಲ್ಲಿ ಪುರಿ ಜಗನ್ನಾಥ ರತ್ನ ಭಂಡಾರ ಕೋಣೆ ಇದೆ. ಈ ವಿಚಾರದ ಬಗ್ಗೆ ಇಡೀ ಪ್ರಪಂಚವೇ ಮಾತನಾಡಿಕೊಳ್ಳಲು ಶುರು ಮಾಡಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ನೋಡಿದರೂ ಪುರಿ ಜಗನ್ನಾಥ ದೇವಸ್ಥಾನದ ನಿಧಿಯ ಕೋಣೆಯ ಬಗ್ಗೆನೇ ವಿಚಾರ ಚರ್ಚೆಗಳು ಆರಂಭ ಆಗಿದೆ. ಇಷ್ಟು ದಿನ ಸೈಲೆಂಟ್ ಆಗಿ ಇದ್ದ ಈ ರತ್ನ ಭಂಡಾರದ ಕೋಣೆಯ ವಿಚಾರ ಈಗ ಗಾಳಿಯ ರೀತಿ ಹರಡಿಬಿಟ್ಟಿದೆ. ಪುರಿ ಜಗನ್ನಾಥ ದೇವಸ್ಥಾನದ ರತ್ನ ಭಂಡಾರದಲ್ಲಿ ಏನಿದೆ, ಈ ರತ್ನ ಭಂಡಾರದ ಬಾಗಿಲು ಯಾವಾಗ ತೆರೆಯಲಾಗುತ್ತೆ, ಎಲ್ಲ ಮಾಹಿತಿ ಕೊಡ್ತಾನೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಜಗನ್ನಾಥ ದೇವಸ್ಥಾನದ ಭಂಡಾರ ಕೋಣೆಯ ಬಗ್ಗೆ ಇದ್ದಕ್ಕಿದ್ದ ಹಾಗೆ ಚರ್ಚೆ ಯಾಕೆ ಈಗ ಶುರು ಆಯ್ತು ಅಂತ ಯೋಚನೆ ಮಾಡುತ್ತಾ ಇದ್ದೀರಾ? ಈ ಜಗನ್ನಾಥ ದೇವಸ್ಥಾನದ ಭಂಡಾರ ಕೋಣೆಯ ಚರ್ಚೆ ಮತ್ತೆ ಶುರು ಮಾಡಿದ್ದು ನಮ್ಮ ಭಾರತ ದೇಶದ ಪ್ರಧಾನ ಮಂತ್ರಿಗಳಾದ ನರೇಂದ್ರ ಮೋದಿ ಅವರು. ಮೇ 20ನೇ ತಾರೀಕು ಪೂರಿಯಲ್ಲಿ ಬಿಜೆಪಿ ಅಭ್ಯರ್ಥಿ ಸಂಬಿತ್ ಪತ್ರ ಅವರ ಪರ ಪ್ರಚಾರ ಮತ್ತು ಮತಯಾಚನೆ ಮಾಡಲು ಭರ್ಜರಿ ರೋಡ್ ಶೋ ಮಾಡ್ತಾರೆ. ಈ ಸಮಯದಲ್ಲಿ ನರೇಂದ್ರ ಮೋದಿ ಅವರು ಪೂರಿ ಜನಗಳನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಮೋದಿ ಅವರು ಪುರಿ ಜಗನ್ನಾಥ ದೇವಸ್ಥಾನದ ರತ್ನ ಭಂಡಾರದ ಕೋಣೆಯ ಬೀಗದ ಕೈ ಬಗ್ಗೆ ಒಂದು ಸ್ಫೋಟಕ ಮಾಹಿತಿಯನ್ನು ತೆರೆದಿಡ್ತಾರೆ. 6 ವರ್ಷದ ಹಿಂದೆ ದಿಢೀರನೆ ಕಾಣೆಯಾಗಿದ್ದ ಈ ಬಂಗಾರದ ಖಜಾನೆಯ ಬೀಗದ ಕೈ ತಮಿಳುನಾಡಿಗೆ ಹೋಗಿದೆ ಅಂತ ಮೋದಿ ಹೇಳಿದ್ದಾರೆ. ಆ ಗರ್ಭ ಶ್ರೀಮಂತ ಪುರಿ ಜಗನ್ನಾಥ ದೇವಸ್ಥಾನದ ಬೀಗದ ಕೈ ತಮಿಳುನಾಡಿಗೆ ತೆಗೆದುಕೊಂಡು ಹೋಗಿದ್ದು ಯಾರು ಅಂತ ಕೇಳ್ತಾರೆ. ಯಾವಾಗ ಮೋದಿಯವರು ಖಜಾನೆಯ ಬೀಗದ ಕೈ ತಮಿಳುನಾಡಿಗೆ ಹೋಗಿದೆ ಅಂತ ಹೇಳಿಕೆ ಕೊಡ್ತಾರೋ ತಮಿಳುನಾಡು ಮುಖ್ಯಮಂತ್ರಿ MK Stalin ಕೋತ ಕೋತ ಖುದ್ದು ಹೋಗುತ್ತಾರೆ. ತಮಿಳುನಾಡು ಲೋಕಸಭಾ ಚುನಾವಣೆ ಆಗುವ ತನಕ ತಮಿಳುನಾಡಿನ ಜನಗಳ ತರ ವರ್ತನೆ ಮಾಡ್ತಾ ಇದ್ರು ಮೋದಿ ಅವರು. ಈಗ ತಮಿಳುನಾಡು ಎಲೆಕ್ಷನ್ ಆದ ಮೇಲೆ ತಮಿಳುನಾಡು ರಾಜ್ಯದ ಮೇಲೆ ಲೂಟಿಯ ಸುಳ್ಳು ಆರೋಪ ಮಾಡಿದ್ದಾರೆ ಅಂತ ಸ್ಟಾಲಿನ್ ತಿರುಗೇಟು ಕೊಡ್ತಾರೆ. ಇದರ ಮಧ್ಯೆ ನರೇಂದ್ರ ಮೋದಿ ಅವರು ಈ ಬೀಗದ ಕೈ ಯಾರು ತಗೊಂಡು ಹೋಗಿದ್ದಾರೆ ಎಂಬುವ ಸಂಪೂರ್ಣ ಮಾಹಿತಿ ಸದ್ಯದಲ್ಲೇ ಎಲ್ಲರ ಮುಂದೆ ತೆರೆದು ಇಡುತ್ತೇವೆ ಅಂತ ಚಾಲೆಂಜ್ ಮಾಡಿದ್ದಾರೆ. ಈ ವಿಚಾರವಾಗಿ ಯಾರೇ ತಪ್ಪು ಮಾಡಿದ್ರೂ ಅವರನ್ನು ಮೋದಿ ಸುಮ್ಮನೆ ಬಿಡೋದಿಲ್ಲ ಅಂತ ಸ್ವತಃ ಮೋದಿ ಅವರೇ ಭಾಷಣದಲ್ಲಿ ಹೇಳ್ತಾರೆ. ಮಹಾಪ್ರಭು ಜಗನ್ನಾಥ ನಾಡು ಒಡಿಶಾದಲ್ಲಿ ಲೋಕಸಭಾ ಚುನಾವಣೆ ಜೊತೆಗೆ ವಿಧಾನಸಭಾ ಚುನಾವಣೆ ಕೂಡ ನಡೆಯುತ್ತಾ ಇದೆ. ಒಡಿಶಾ ಸಿಎಂ ನವೀನ್ ಪಟ್ನಾಯಕ್ ನೇತೃತ್ವದ ಬಿಜೆಡಿ, ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಮತ್ತು ರಾಹುಲ್ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಈ ಮೂರು ಪಕ್ಷಗಳು ಒಡಿಶಾ ಚುಕ್ಕಾಣಿ ಹಿಡಿಯಲು ಹೋರಾಡುತ್ತಾ ಇವೆ. ಒಡಿಶಾ ವಿಧಾನಸಭಾ ಗೆಲ್ಲಲು ಮೋದಿಯವರ ಬಿಜೆಪಿ ಸರ್ಕಾರ ಭರ್ಜರಿ ತಯಾರಿ ಮಾಡಿಕೊಂಡಿದೆ. ಈ ಬಾರಿ ಒಡಿಶಾದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ಅಂತ ಎಲ್ಲಾ ಮೂಲಗಳು ಈಗಾಗಲೇ ಹೇಳಿಬಿಟ್ಟಿದೆ. ಈ ಬಾರಿ ಒಡಿಶಾದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಅಧಿಕಾರಕ್ಕೆ ಬಂದ ಕೇವಲ ಒಂದೇ ದಿನದಲ್ಲಿ ಜಗನ್ನಾಥ ಮಂದಿರದ ಚಿನ್ನದ ಖಜಾನೆಯ ಬೀಗದ ಕೈ ರಹಸ್ಯವನ್ನು ಬಯಲು ಮಾಡುತ್ತೇವೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಪೂರಿ ಜಗನ್ನಾಥ ಮಂದಿರ ಅಂದ ಕೂಡಲೇ ಎಲ್ಲರಿಗೂ ನೆನಪು ಬರೋದು ದೊಡ್ಡದಾದ 3 ರಥಯಾತ್ರೆ ಮತ್ತು ದೇವಸ್ಥಾನದ 54 ಬಗೆಯ ಪ್ರಸಾದಗಳು. ನಿಮಗೆ ಗೊತ್ತಾ, ಇಂದಿಗೂ ಬೆಲೆ ಕಟ್ಟಲಾಗದ ಕೊಹಿನೂರ್ ವಜ್ರವನ್ನು ಜಗನ್ನಾಥ ಹೆಸರಿಗೆ ಬರೆದಿದ್ದ ಮಹಾರಾಜ ರಂಜಿತ್ ಸಿಂಗ್. ಅಷ್ಟೇ ಅಲ್ಲ, ಜಗನ್ನಾಥ ದೇವಸ್ಥಾನದ ವಜ್ರ ವೈಡೂರ್ಯಕ್ಕೆ ಬೆಲೆ ಕಟ್ಟಲಾಗದೆ ಸೋತು ಶರಣಾಗಿದ್ದ ಆಭರಣ ವ್ಯಾಪಾರಿಗಳು. ಪೂರಿ ಜಗನ್ನಾಥ ದೇವಸ್ಥಾನಕ್ಕೆ ಬರೋಬ್ಬರಿ 8 ಶತಮಾನದ ಇತಿಹಾಸ ಇದೆ. ಕ್ರಿಸ್ತಶಕ 1161ರಲ್ಲಿ ಒಡಿಶಾವನ್ನು ಆಳುತ್ತಾ ಇದ್ದದ್ದು ಪೂರ್ವರ ಗಂಗರ ರಾಜ ಅನಂತವರ್ಮನ್ ಪೂರಿ ಜಗನ್ನಾಥ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. 1197ರಲ್ಲಿ ಪೂರಿ ಜಗನ್ನಾಥ ಮಂದಿರಕ್ಕೆ ಈಗಿನ ರೂಪ ನೀಡಲಾಗಿತ್ತು ಅಂತ ಸಾಕಷ್ಟು ಶಾಸನಗಳು ಹೇಳುತ್ತವೆ. ವೈಷ್ಣವ ಬಂಧ ಅಂದರೆ ವಿಷ್ಣುವಿನ ಆರಾಧಕರ ಪಾಲಿನ ಈ ಪುಣ್ಯ ದೇವಸ್ಥಾನಕ್ಕೆ ಶತಶತಮಾನಗಳ ಕಾಲ ರಾಜರು ಸಂಪತ್ತಿನ ಸಮುದ್ರವೇ ಹರಿಸಿದ್ದಾರೆ. ಈ ವಿಷ್ಣು ಮಂದಿರಕ್ಕೆ ಅತಿ ಹೆಚ್ಚು ಬಂಗಾರ ನೀಡಿದ್ದು ಸಿಖ್ ಧರ್ಮದ ದೊರೆ ಮಹಾರಾಜ ರಂಜಿತ್ ಸಿಂಗ್. ಪಾಕಿಸ್ತಾನದಲ್ಲಿ ಇರುವ ಲಾಹೋರ್ ನಗರವನ್ನು ರಾಜಧಾನಿ ಮಾಡಿಕೊಂಡು ಆಳುತ್ತಾ ಇದ್ದ ಮಹಾರಾಜ ರಂಜಿತ್ ಸಿಂಗ್ ಪೂರಿ ಜಗನ್ನಾಥ ಮಂದಿರದ ಬಗ್ಗೆ ವಿಶೇಷವಾದ ಭಕ್ತಿ ಹೊಂದಿದ್ರು. ರಂಜಿತ್ ಸಿಂಗ್ ಅಮೃತ್ಸರದಲ್ಲಿ ಇರುವ ಗೋಲ್ಡನ್ ಟೆಂಪಲ್ಗೆ ಅದೆಷ್ಟೋ ಬಂಗಾರ ನೀಡಿದ್ರು, ಅದಕ್ಕಿಂತ ಹೆಚ್ಚು ಬಂಗಾರವನ್ನು ಪೂರಿ ಜಗನ್ನಾಥ ದೇವಾಲಯಕ್ಕೆ ನೀಡುತ್ತಾರೆ. ಕೇವಲ ಇಷ್ಟೇ ಅಲ್ಲ ಸ್ನೇಹಿತರೆ, ರಂಜಿತ್ ಸಿಂಗ್ ತಮ್ಮ ಬಳಿ ಇದ್ದ ಕೊಹಿನೂರ್ ವಜ್ರವನ್ನು ಜಗನ್ನಾಥನಿಗೆ ಅರ್ಪಿಸಲು ನಿರ್ಧರಿಸಿದ್ರು. ಈ ಕುರಿತು ವಿಲ್ನಲ್ಲಿ ಕೂಡ ಬರೆಯುತ್ತಾರೆ. ಆದರೆ ಯುದ್ಧದಲ್ಲಿ ರಂಜಿತ್ ಸಿಂಗ್ ಅವರನ್ನು ಸೋಲಿಸಿದ ಬ್ರಿಟಿಷರು ಕೊಹಿನೂರ್ ವಜ್ರವನ್ನು ತಗೊಂಡು ತಮ್ಮ ದೇಶಕ್ಕೆ ಹೋಗ್ತಾರೆ. ಈಗ ಸದ್ಯಕ್ಕೆ ಈ ಕೊಹಿನೂರ್ ವಜ್ರ ನಮ್ಮ ಕಣ್ಣ ಮುಂದೆ ಇಲ್ಲ, ಆದರೆ ಒಂದು ಇತಿಹಾಸ ಆಗಿ ಉಳಿದಿದೆ. ಶತಶತಮಾನಗಳಿಂದ ರಾಜ ಮಹಾರಾಜರಿಂದ ಅಪಾರ ಪ್ರಮಾಣದಲ್ಲಿ ಚಿನ್ನಾಭರಣಗಳನ್ನು ಕಾಣಿಕೆ ರೂಪದಲ್ಲಿ ಪಡೆದಿದ್ದ ಪೂರಿ ಜಗನ್ನಾಥ ಮಂದಿರದ ಅಡಿ ಸದ್ಯ ಚಿನ್ನದ ರಾಶಿಯೇ ಇದೆ. ದೇವರ ಪೂಜೆಗೆ ಬಳಸದ ಚಿನ್ನಾಭರಣ ನೆಲಮಹಡಿಯಲ್ಲಿ ಸಂಗ್ರಹಿಸಿಡುವ ಸಂಪ್ರದಾಯ ಇಂದಿಗೂ ನಮ್ಮ ದೇವಸ್ಥಾನಗಳಲ್ಲಿ ಇದೆ. ಪೂರಿ ಜಗನ್ನಾಥ ದೇವಸ್ಥಾನದ ಇತಿಹಾಸ ಸಾರುವ ಒಂದು ಪುಸ್ತಕದಲ್ಲಿ ಮಂದಿರದ ನೆಲಮಹಡಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಿಧಿ ಇದೆ ಅಂತ ಉಲ್ಲೇಖಿಸಲಾಗಿದೆ. ಜಗನ್ನಾಥ ಮಂದಿರದ ರತ್ನ ಭಂಡಾರದಲ್ಲಿ 2 ಕೋಣೆ ಇದೆ. ಭಂಡಾರದ ಹೊರ ಕೋಣೆಯಲ್ಲಿ ದೇವರಿಗೆ ಬಳಸುವ ಆಭರಣಗಳನ್ನು ಜೋಪಾನ ಮಾಡಿ ಇಡಲಾಗಿದೆ. ಇದಕ್ಕೆ 3 ಕೀಲಿ ಕೈಗಳು ಇವೆ. ಈ ಕೀಲಿ ಕೈಗಳು ದೇಗುಲದ ಆಡಳಿತ ಮಂಡಳಿಯ ಕಚೇರಿಯಲ್ಲಿ ಇದೆ. ಪ್ರತಿ ವರ್ಷ ರಥಯಾತ್ರೆ ವೇಳೆ ಈ ಕೋಣೆಯ ಬಾಗಿಲು ತೆರೆದು ಆಭರಣ ಹೊರತೆಗೆದು ಜಗನ್ನಾಥನಿಗೆ ಅಲಂಕರಿಸಲಾಗುತ್ತೆ. ಆದರೆ ನಿಧಿ ಸಂಗ್ರಹ ಮಾಡಿರುವ ರತ್ನ ಭಂಡಾರದ ಒಳಕೋಣೆಯ ಕೀಲಿ ಕೈ ಮಾತ್ರ ಕಳೆದು ಹೋಗಿದೆ. 20ನೇ ಶತಮಾನದಲ್ಲಿ 4 ಬಾರಿ ಈ ಒಳಕೋಣೆಯ ಬಾಗಿಲನ್ನು ತೆರೆಯಲಾಗುತ್ತೆ. 1905, 1926, 1978, 1985ರಲ್ಲೂ ಕೂಡ ಓಪನ್ ಮಾಡ್ತಾರೆ. 1985ರ ಬಳಿಕ, ಅಂದರೆ ಕಳೆದ 39 ವರ್ಷಗಳಲ್ಲೂ ಒಮ್ಮೆಯೂ ಪುರಿ ಜಗನ್ನಾಥ ಖಜಾನೆಯ ಬಾಗಿಲು ತೆರೆದಿಲ್ಲ. ಒಳಗಡೆ ಇರುವ ನಿಧಿ ಯಾವ ಪರಿಸ್ಥಿತಿಯಲ್ಲಿ ಇದೆ ಅಂತ ಯಾರಿಗೂ ಗೊತ್ತಾಗುತ್ತಿಲ್ಲ. ಪುರಿ ಜಗನ್ನಾಥ ಮಂದಿರದ ಕುರಿತು ಪ್ರತ್ಯೇಕ ಕಾನೂನೇ ಇದೆ. ಶ್ರೀ ಜಗನ್ನಾಥ ಮಂದಿರದ ಕಾಯ್ದೆ 1960ರ ಪ್ರಕಾರ ಪ್ರತಿ 6 ತಿಂಗಳಿಗೆ ಒಮ್ಮೆ ಮಂದಿರದ ರತ್ನ ಭಂಡಾರದ ಬಾಗಿಲು ತೆರೆಯಲೇಬೇಕು. ಆದರೆ ಈ ರತ್ನ ಭಂಡಾರದ ಬಾಗಿಲು ತೆರೆಯೋದಕ್ಕೆ ಒಡಿಶಾ ಸರ್ಕಾರದ ವಿಶೇಷವಾದ ಆದೇಶ ಬೇಕೇ ಬೇಕು. 1978ರಲ್ಲಿ ರತ್ನ ಭಂಡಾರ ಓಪನ್ ಮಾಡಲಾಗಿತ್ತು. ಇಲ್ಲಿರುವ ಸಂಪತ್ತಿನ ಮೌಲ್ಯಮಾಪನವನ್ನು ಮಾಡಲು mumbai ಮತ್ತು ಗುಜರಾತ್ನಿಂದ ಆಭರಣ ವ್ಯಾಪಾರಿಯನ್ನು ಕರೆಸಲಾಗಿತ್ತು. ರತ್ನ ಭಂಡಾರದಲ್ಲಿ ಇರುವ ಚಿನ್ನಾಭರಣವನ್ನು ಪರಿಶೀಲಿಸಿದ ವ್ಯಾಪಾರಿಗಳು ಒಂದು ರಿಪೋರ್ಟ್ ಕೊಡ್ತಾರೆ. 150 ಕೆಜಿ ಬಂಗಾರ, 250 ಕೆಜಿ ಬೆಳ್ಳಿ ಇದೆ ಅಂತ. ಆದರೆ ವಜ್ರ, ಮುತ್ತು, ರತ್ನಗಳಿಗೆ ಬೆಲೆ ಕಟ್ಟಲಾಗದೆ ವ್ಯಾಪಾರಿಗಳು ಸೋತು ಹೋಗ್ತಾರೆ. ಇಡೀ ಪ್ರಪಂಚವನ್ನೇ ಖರೀದಿ ಮಾಡುವಷ್ಟು ವಜ್ರಗಳು ಈ ಕೋಣೆಯಲ್ಲಿ ಇವೆ ಅಂತ ವ್ಯಾಪಾರಿಗಳು ಹೇಳ್ತಾರೆ. 1985ರಲ್ಲಿ ಮತ್ತೆ ಬಾಗಿಲು ತೆರೆಯಲಾಗುತ್ತೆ. ಆದರೆ ಆಗ ಎಷ್ಟು ಚಿನ್ನ ಇದೆ, ಎಷ್ಟು ವಜ್ರ ಇದೆ ಅಂತ ಲೆಕ್ಕ ಹಾಕಲು ಮುಂದಾಗೋದಿಲ್ಲ. 1985 ಕೊನೆ. ನಂತರ ಇಲ್ಲಿಯ ತನಕ ರತ್ನ ಭಂಡಾರ ಇಂದಿಗೂ ಬಾಗಿಲು ತೆರೆದಿಲ್ಲ. ಯಾಕಪ್ಪ ಅಂದ್ರೆ ಬೀಗದ ಕೈ ಕಳೆದು ಹೋಗಿದೆ. 2018 ಏಪ್ರಿಲ್ ಪುರಿ ಜಗನ್ನಾಥ ದೇವಸ್ಥಾನದ ರತ್ನ ಭಂಡಾರದ ಬಾಗಿಲು ತೆರೆದು ನೋಡಲೇಬೇಕು ಎಂಬುವ ಒತ್ತಡ ತೀವ್ರವಾಗುತ್ತೆ. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ರತ್ನ ಭಂಡಾರದ ಒಳಕೋಣೆಯಲ್ಲಿ ಸ್ವಲ್ಪ ರಿಪೇರಿಯ ಅಗತ್ಯ ಇದೆ ಅಂತ ಒಡಿಶಾ ಹೈಕೋರ್ಟ್ಗೆ ಒಂದು ಲೆಟರ್ ಹಾಕುತ್ತೆ. ಇದಕ್ಕೆ ಹೈಕೋರ್ಟ್ ಅನುಮತಿ ಕೊಡುತ್ತೆ. ಅಷ್ಟೇ ಅಲ್ಲದೆ 16 ಜನ ತಂಡವನ್ನು ಕೂಡ ರಚನೆ ಮಾಡುತ್ತೆ. ಆದರೆ ಪುರಿ ಜಗನ್ನಾಥ ದೇವಸ್ಥಾನದ ಇಲಾಖೆ ರತ್ನ ಭಂಡಾರದ ಬೀಗದ ಕೈ ನಮಗೆ ಗೊತ್ತಿಲ್ಲ, ಕಳೆದು ಹೋಗಿದೆ ಅಂತ ಹೇಳಿಕೆ ಕೊಟ್ಟು ಬಿಡುತ್ತೆ. ಈ ಬೀಗದ ಕೈ ಕಳೆದು ಹೋಗಿರುವ ವಿಚಾರ ಒಡಿಶಾ ರಾಜ್ಯದಲ್ಲಿ ದೊಡ್ಡ ಬಿರುಗಾಳಿಯೇ ಎಬ್ಬಿಸುತ್ತೆ. ತಕ್ಷಣ ಒಡಿಶಾ ಹೈಕೋರ್ಟ್ ಬೀಗದ ಕೈ ಕಳೆದು ಹೋಗಿರೋದಕ್ಕೆ ತನಿಖೆ ಮಾಡಿ ಅಂತ ಆದೇಶ ಹೊರಡಿಸುತ್ತೆ. 2018 ನವೆಂಬರ್ 29ರಂದು ತನಿಖಾ ಅಧಿಕಾರಿಗಳು ಸಂಪೂರ್ಣವಾಗಿ ತನಿಖೆ ಮಾಡಿ ಕೀ ಹೇಗೆ ಕಳೆದು ಹೋಗಿದೆ ಅಂತ ಪತ್ತೆ ಹಚ್ಚಿ 324 ಪುಟಗಳ ವರದಿಯನ್ನು ಒಡಿಶಾ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಈ ತನಿಖಾ ವರದಿಯಲ್ಲಿ ಏನಿದೆ ಅಂತ 6 ವರ್ಷ ಆದರೂ ಬಹಿರಂಗಪಡಿಸಲಿಲ್ಲ ಒಡಿಶಾ ಸರ್ಕಾರ. ನವೀನ್ ಪಟ್ನಾಯಕ್ ಅವರ ಬಿಜೆಡಿ ಸರ್ಕಾರ ಜನರ ಕಣ್ಣಿಗೆ ಮಣ್ಣು ಎರಚಿ ಎಲ್ಲ ಮಾಹಿತಿಯನ್ನು ಮುಚ್ಚಿ ಹಾಕಿದ್ದಾರೆ ಅಂತ ಈಗ ಜನಗಳು ರೊಚ್ಚಿಗೆದ್ದಿದ್ದಾರೆ. ಈ ಬೀಗದ ಕೈ ತನಿಖೆಯ ವರದಿಯನ್ನು ನೀವು ಬಹಿರಂಗಪಡಿಸಿಲ್ಲ ಅಂದ್ರೆ ಬಿಜೆಡಿ ಸರ್ಕಾರಕ್ಕೆ ನಾವು ಯಾವತ್ತೂ ವೋಟ್ ಹಾಕೋದಿಲ್ಲ, ಬಿಜೆಪಿ ಸರ್ಕಾರಕ್ಕೆ ವೋಟ್ ಹಾಕುತ್ತೇವೆ ಅಂತ ಒಡಿಶಾ ರಾಜ್ಯದ ಜನತೆ ಹೇಳುತ್ತಾ ಇದ್ದಾರೆ. ಮತ್ತೊಂದು ಕಡೆ ಬಿಜೆಪಿ ಸರ್ಕಾರ ಈ ತನಿಖಾ ವರದಿ ನಮ್ಮ ಕೈ ಸಿಕ್ಕಿದೆ, ನಾವು ಒಡಿಶಾದಲ್ಲಿ ಅಧಿಕಾರಕ್ಕೆ ಬಂದ ತಕ್ಷಣ ಮೊದಲ ದಿನವೇ ಈ ತನಿಖಾ ವರದಿಯನ್ನು ಜನರ ಮುಂದೆ ಬಹಿರಂಗಪಡಿಸುತ್ತೇವೆ ಅಂತ ಹೇಳುತ್ತಿದ್ದಾರೆ.
ಬಿಜೆಪಿ ಸರ್ಕಾರ ನಡೆಸಿದ ಮತ್ತೊಂದು ತನಿಖಾ ವರದಿ ಹೇಳಿರುವ ಪ್ರಕಾರ 1985ರಲ್ಲಿ ಪುರಿ ಜಗನ್ನಾಥ ದೇವಸ್ಥಾನದ ರತ್ನ ಭಂಡಾರದ ಬಾಗಿಲು ತೆಗೆದು ಒಳಗಡೆ ಇದ್ದ ಎಲ್ಲ ಖಜಾನೆಯನ್ನು ಲೂಟಿ ಮಾಡಲಾಗಿದೆ. ಈ ಮಾಹಿತಿ ಯಾರಿಗೂ ಗೊತ್ತಾಗಬಾರದಂತ ಬೀಗದ ಕೈಯನ್ನು ತಮಿಳುನಾಡು ಸರ್ಕಾರಕ್ಕೆ ರವಾನೆ ಮಾಡಲಾಗಿದೆ. ದೇವಸ್ಥಾನದ ಆಡಳಿತ ಮಂಡಳಿ ಒಡಿಶಾ ಹೈಕೋರ್ಟ್ ಮುಂದೆ ನಮ್ಮ ಬಳಿ ಕೀ ಇಲ್ಲ, ಕೀ ಕಳೆದು ಹೋಗಿದೆ, ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಬಾಗಿಲು ತೆರೆಯಲು ಸಾಧ್ಯವೇ ಇಲ್ಲ ಅಂತ ಸುಳ್ಳು ಹೇಳುತ್ತಿದ್ದಾರೆ ಎಂಬುದು ವರದಿಯಲ್ಲಿ ಪ್ರಕಟ ಆಗಿದೆ. ಈಗಿನ ಹೊಸ ತಂತ್ರಜ್ಞಾನ ಬಳಸಿಕೊಂಡು ರತ್ನ ಭಂಡಾರದ ಬಾಗಿಲು ತೆರೆಯೋದು ತುಂಬಾ ಸುಲಭ. ಆದರೆ ಈ ರೀತಿ ಮಾಡೋ ಹಾಗಿಲ್ಲ. ಪುರಾತನ ವಸ್ತುಗಳಿಗೆ ಹೊಸ ತಂತ್ರಜ್ಞಾನ ಬಳಸುವ ಅಧಿಕಾರ ಕೂಡ ಇಲ್ಲ. ಹೊಸ ತಂತ್ರಜ್ಞಾನ ಬಳಸಿ ರತ್ನ ಭಂಡಾರ ಬಾಗಿಲು ತೆರೆಯಲು ಮುಂದಾದರೆ ಪುರಿ ಜಗನ್ನಾಥ ದೇವಸ್ಥಾನವೇ ಕುಸಿದು ಬೀಳುವ ಸಾಧ್ಯತೆ ಇದೆ. ಈ ಖಜಾನೆಯ ಬಾಗಿಲು ತೆರೆಯಬೇಕು ಅಂದರೆ ಬೀಗದ ಕೈ ಬೇಕೇ ಬೇಕು. ರತ್ನ ಭಂಡಾರದ ಒಳಗೆ ಏನಿದೆ, ಬೀಗದ ಕೈ ಎಲ್ಲಿದೆ, ಈ ಎಲ್ಲ ಮಾಹಿತಿ ಗೊತ್ತಿರೋದು ಕೇವಲ ಬಿಜೆಪಿ ಸರ್ಕಾರಕ್ಕೆ ಮಾತ್ರ. ಒಡಿಶಾದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರಬೇಕು, ಈ ಎಲ್ಲ ಮಾಹಿತಿಯನ್ನು ಹೊರತರಬೇಕು. ಈ ಬಾರಿ ಒಡಿಶಾದಲ್ಲಿ ಬಿಜೆಪಿ ಸರ್ಕಾರ ರಚನೆ ಆಗೋದು 100ಕ್ಕೆ 100 ಸತ್ಯ ಅಂತಾನೆ ಹೇಳಲಾಗಿದೆ. ಸ್ನೇಹಿತರೆ, ಪುರಿ ಜಗನ್ನಾಥ ದೇವಸ್ಥಾನದ ರತ್ನ ಭಂಡಾರದ ನಿಧಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.